ನಮಸ್ಕಾರ ಸ್ನೇಹಿತರೆ, ನೀವು 5 ನಿಮಿಷದಲ್ಲಿ ಸೆಕ್ಸ್ ಮುಗಿಸುವ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ಸಂಬಂಧಗಳು ಸಂತೋಷದಾಯಕವಾಗಿರಬೇಕಾದರೆ ಲೈಂಗಿಕ ಜೀವನವು ಸಮಾಧಾನಕರಾಗಿರಬೇಕು. ಆದರೆ ತ್ವರಿತ ವಿಸರ್ಜನೆಯಿಂದ ಪ್ರಿಮ್ಯಾಚೂರ್ ಇಜಾಕ್ಯುಲೇಷನ್ ನೀವು ಮತ್ತು ನಿಮ್ಮ ಸಂಗಾತಿ ತೃಪ್ತಿಯನ್ನು ಕಾಣದೆ ಹೋದುತ್ತಿದ್ದರೆ ಅದನ್ನು ಸರಿಪಡಿಸಬಹುದು. ಈ ವಿಡಿಯೋದಲ್ಲಿ ತ್ವರಿತ ವಿಸರ್ಜನೆಯ ಕಾರಣಗಳು, ಸರಳ ಮನೆಮದ್ದಿಗಳು ಮತ್ತು ಈ ಸಮಸ್ಯೆಗೆ ಶಾಶ್ವತ ಪರಿಹಾರಗಳು ತಿಳಿಯಲು ಕೊನೆಯವರೆಗೂ ನೋಡಿ. ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಸಮಸ್ಯೆ ಹಾಗೂ ಅದಕ್ಕೆ ಪರಿಹಾರಗಳು. ನಮ್ಮ ಭಾವನೆಗಳು, ಭೌತಿಕ ಶಕ್ತಿಗಳು ಮತ್ತು ಸಂಬಂಧಗಳ ಗುಣಮಟ್ಟವೆಲ್ಲ ನಮ್ಮ ಲೈಂಗಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಆದರೆ ಕೆಲವು ಗಂಡಸರು ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಅತ್ಯಂತ ತ್ವರಿತವಾಗಿ ಲೈಂಗಿಕ ಕ್ರಿಯೆ ಮುಗಿಸುತ್ತಾರೆ. ಇದನ್ನು ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಎಂದು ಕರೆಯುತ್ತಾರೆ. ಇದು ಗಂಡಸರಿಗಷ್ಟೇ ಅಲ್ಲ, ಅವರ ಸಂಗಾತಿಯ ಮಾನಸಿಕ ಸಂತೋಷದ ಮೇಲೂ ಪರಿಣಾಮ ಬೀರುತ್ತದೆ. ಈ ಸಮಸ್ಯೆಯ ಬಗ್ಗೆ ಅರ್ಥೈಸಿಕೊಳ್ಳಲು ಮತ್ತು ಅದನ್ನು ಸರಿಪಡಿಸಿಕೊಳ್ಳಲು ಈ ಲೇಖನ ನಿಮಗೆ ಸಹಾಯ ಮಾಡಲಿದೆ. ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಎಂದರೇನು? ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಎಂಬುದು ಗಂಡಸರಲ್ಲಿ ಕಂಡುಬರುವ ಸಾಮಾನ್ಯ ಲೈಂಗಿಕ ಸಮಸ್ಯೆಯಾಗಿದೆ. ಲೈಂಗಿಕ ಕ್ರಿಯೆ ಆರಂಭವಾದ ಕೆಲವೇ ಕ್ಷಣಗಳಲ್ಲಿ ವೀರ್ಯಸ್ಖಲನ ಇಜಾಕ್ಯುಲೇಷನ್ ಆಗುವುದು ಇದರ ಮುಖ್ಯ ಲಕ್ಷಣವಾಗಿದೆ. ಸಾಮಾನ್ಯವಾಗಿ ಗಂಡಸರು ಮತ್ತು ಅವರ ಸಂಗಾತಿಯ ಲೈಂಗಿಕ ತೃಪ್ತಿಗೆ ಅನುವಾಗುವಷ್ಟು ಸಮಯ ಲೈಂಗಿಕ ಕ್ರಿಯೆಯ ವೇಳೆ ಇರಬೇಕು. ಆದರೆ ಕೆಲವರು 5 ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿಯೇ ಮುಗಿಸುತ್ತಾರೆ. ಇದು ತೃಪ್ತಿಯ ಕೊರತೆಯನ್ನುಂಟು ಮಾಡಬಹುದು. ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಉಂಟಾಗುವ ಪ್ರಮುಖ ಕಾರಣಗಳು: ಮಾನಸಿಕ ಒತ್ತಡ, ಸ್ಟ್ರೆಸ್ ಅಂಡ್ ಆಂಕ್ಸೈಟಿ, ಒತ್ತಡ, ಆತಂಕ ಮತ್ತು ಆತ್ಮವಿಶ್ವಾಸದ ಕೊರತೆಯು ಈ ಸಮಸ್ಯೆಗೆ ಪ್ರಮುಖ ಕಾರಣವಾಗಬಹುದು. ಹಾರ್ಮೋನ್ ಅಸಮತೋಲನ, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಕೆಲವೊಮ್ಮೆ ದೇಹದಲ್ಲಿ ಹಾರ್ಮೋನ್ ಅಸಮತೋಲನ ಉಂಟಾದಾಗಲೂ ತ್ವರಿತ ವಿಸರ್ಜನೆ ಆಗಬಹುದು. ನರಗಳ ಅತಿಸೂಕ್ಷ್ಮತೆ, ನರ್ವ್ ಸೆನ್ಸಿಟಿವಿಟಿ, ಕೆಲವರಲ್ಲಿ ಲಿಂಗದ ತುದಿಯ ನರಗಳು ಹೆಚ್ಚು ಸಂವೇದನಾಶೀಲವಾಗಿರುವುದರಿಂದ ಕೂಡ ಬೇಗ ವೀರ್ಯಸ್ಖಲನವಾಗಬಹುದು. ಅನಾರೋಗ್ಯಕರ ಜೀವನಶೈಲಿ, ಅನ್ಹೆಲ್ತಿ ಲೈಫ್ ಸ್ಟೈಲ್, ತಪ್ಪಾದ ಆಹಾರ, ಧೂಮಪಾನ, ಮದ್ಯಪಾನ, ಒತ್ತಡದ ಜೀವನಶೈಲಿ ಮುಂತಾದವು ಈ ಸಮಸ್ಯೆಗೆ ಕಾರಣವಾಗಬಹುದು. ಲೈಂಗಿಕ ಅನುಭವದ ಕೊರತೆ, ಲ್ಯಾಕ್ ಆಫ್ ಸೆಕ್ಷುವಲ್ ಎಕ್ಸ್ಪೀರಿಯನ್ಸ್, ಕೆಲವರು ತಮ್ಮ ಲೈಂಗಿಕ ಜೀವನವನ್ನು ಸರಿಯಾಗಿ ಸಂವಹನ ಮಾಡದೆ ನಡೆಸುವುದರಿಂದ ಕೂಡ ಈ ಸಮಸ್ಯೆ ಉಂಟಾಗಬಹುದು. ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಸಮಸ್ಯೆಗೆ ಪರಿಹಾರಗಳು. 1. ಮಾನಸಿಕ ಶಾಂತಿ ಮತ್ತು ಆತ್ಮವಿಶ್ವಾಸ. ಮೆಡಿಟೇಷನ್ ಮತ್ತು ಯೋಗ ಅಭ್ಯಾಸ ಮಾಡುವುದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಸಂಗಾತಿಯೊಂದಿಗೆ ಆತ್ಮೀಯ ಸಂಭಾಷಣೆ ಮಾಡುವುದು ಲೈಂಗಿಕ ಆತಂಕವನ್ನು ಕಡಿಮೆ ಮಾಡಬಹುದು. 2. ಸರಿಯಾದ ಆಹಾರ ಪದ್ಧತಿ. ಪ್ರೋಟೀನ್ ಮತ್ತು ವಿಟಮಿನ್ ಎ, ಸಿ, ಇ ಮತ್ತು ಜಿಂಕ್ ಹೊಂದಿರುವ ಆಹಾರ ಸೇವಿಸಬೇಕು. ಬಾದಾಮಿ, ವಾಲ್ನಟ್, ತುಪ್ಪ ಮತ್ತು ಹಸಿರು ತರಕಾರಿಗಳು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಮದ್ಯಪಾನ ಮತ್ತು ಧೂಮಪಾನ ತಪ್ಪಿಸುವುದು ಲೈಂಗಿಕ ಆರೋಗ್ಯಕ್ಕೆ ಒಳ್ಳೆಯದು. 3. ಶ್ವಾಸಾಭ್ಯಾಸ ಮತ್ತು ಯೋಗ.
ಪ್ರಾಣಾಯಾಮ ಹಾಗೂ ಕೇಗಲ್ ವ್ಯಾಯಾಮಗಳನ್ನು ಪ್ರತಿದಿನ ಅಭ್ಯಾಸ ಮಾಡುವುದು ಶ್ರೇಷ್ಠ. ಯೋಗದ ನಿಶ್ಚಿತ ಆಸನಗಳು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸಬಹುದು. 4. ಲೈಂಗಿಕ ಕ್ರಿಯೆಯಲ್ಲಿ ಬದಲಾವಣೆ. ಲೈಂಗಿಕ ಕ್ರಿಯೆಯ ವೇಳೆ ಡಿಸ್ಟ್ರಾಕ್ಷನ್ ತಂತ್ರಗಳನ್ನು ಬಳಸಿಕೊಳ್ಳಬಹುದು. ಫೋರ್ಪ್ಲೇ ಹೆಚ್ಚಿಸುವ ಮೂಲಕ ಲೈಂಗಿಕ ಅನುಭವವನ್ನು ವಿಸ್ತರಿಸಬಹುದು. ಸ್ಥಾನದ ಬದಲಾವಣೆ, ಪೊಸಿಷನ್ ಚೇಂಜ್ ಮತ್ತು ತಾಳಮೇಳದ ನಿಯಂತ್ರಣ ಸಹಾಯ ಮಾಡಬಹುದು. 5. ವೈದ್ಯಕೀಯ ಚಿಕಿತ್ಸೆಗಳು. ಪ್ರಾಮಾಣಿಕ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಬಹುದು. ಔಷಧಿಗಳನ್ನು ವೈದ್ಯರ ಸಲಹೆಯಂತೆ ಮಾತ್ರ ಸೇವಿಸಬೇಕು. ಅಂತಿಮ ಮಾತು. ನೀವು ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳಿಯಲು ಬಯಸಿದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ನಿಮ್ಮ ಅನುಭವ ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನೀವು ಏನನ್ನು ಕಲಿತೀರಾ? ಈ ಲೇಖನ ಓದಿದ ನಂತರ ನೀವು ಪ್ರಿಮ್ಯಾಚೂರ್ ಎಜಾಕ್ಯುಲೇಷನ್ ಸಮಸ್ಯೆಗೆ ಉತ್ತಮ ಪರಿಹಾರವನ್ನು ಕಂಡುಕೊಂಡಿದ್ದೀರಾ? ನಿಮ್ಮ ಯೋಚನೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಲೈಂಗಿಕ ಜೀವನ ಸುಖಮಯವಾಗಿರಲಿ.